ಇವೆಲ್ಲ ಆಗ್ ಆಗ್ತಾವ ಅವು?
ಆಗ್ತಾ ಒಂದ್ಸಲ ಮ- ಎಲ್ಲ ತಿರ್ಗ ತಿರ್ಗ್ತಾವ.
ಅಲ್ಲಿ ಯಾರು ಇಲ್ವಲ್ಲ, ಪೂಜಾರಿಲ್ಲ, ಇನ್ನೊಬ್ರಿಲ್ಲ ಆಯಮ್ಮ.
ಹೇಳಾರ್ ಕೇಳಾರ್ ಯಾರಿಲ್ಲ. ನಾವ್ ಕೈ ಮುಕ್ಕೊಂಡ್ ಕುತ್ಕೊಂಡ್ರೆ ಅದ್ ಆಗ್ತೈತಿ ಅಮ್ಮಂಗೆ ತಿರುಗ್ತೈತಿ.
ಹಾ ಹಾ ಹಾ.
ಇವಾಗ ನಾವು ಸುಮ್ನೆ ಕುತ್ಕೊಂಡ್ರೆ ತಿರ್ಗಲ್ವಲ್ಲ, ಇಲ್ಲಿ ಸುಮ್ನೆ ಹಿಂಗ್ ಕುಂತಿದೀವಿ, ತಿರ್ಗಲ್ವಲ್ಲ.
ಹಾ.
ಏನೋ ಆಯಮ್ಮ ಶಕ್ತಿಯಿಂದ ತಿರುಗ್ತದೆ.
ಇಲ್ಲಿ ಯಾರು ಪೂಜೆ ಮಾಡಲ್ಲ?
ಯಾರಿಲ್ಲ, ಅವ್ರವ್ರ ಮಟ್ಟಕ್ಕೆ ಅವ್ರು ಮಾಡ್ತಾರೆ.
ಅವರೇ ಪೂಜೆ ಮಾಡ್ಕೊಂಡವ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Yes, after very long time ನಾನಿವಾಗ ನಿಮಗೊಂದು ದೇವಸ್ಥಾನ ತೋರಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಈ ದೇವಸ್ಥಾನಕ್ಕೆ ನಾನು ಆಲ್ರೆಡಿ ಒಂದು ತ್ರೀ ಟೈಮ್ಸ್ ವಿಸಿಟ್ ಮಾಡಿದ್ದೀನಿ. ನಾನು ವಿಸಿಟ್ ಮಾಡಿ ನಂಬಿಕೆ ಬಂದಮೇಲೆ ಇದು ನಿಮಗೆಲ್ರಿಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಸ್, ನಾನು ಬಂದಿರೋ ದೇವಸ್ಥಾನ ಶ್ರೀ udsalamma devi ಸನ್ನಿಧಿ. ನೀವು ನೋಡ್ತಾ ಇದ್ದೀರಲ್ಲ, ಇದೆ. ಈ ದೇವಸ್ಥಾನಕ್ಕೆ ಯಾವುದೇ ಮಂಟಪ ಆಗಲಿ ಅಥವಾ ಕನ್ಸ್ಟ್ರಕ್ಷನ್ ಮಾಡಿರೋದಾಗಲಿ ಅಥವಾ ದೇವ್ರನ್ನ ಎಲ್ಲಿಂದೋ ತಂದು ಅದಕ್ಕೆ ಜೀವ ಕೊಟ್ಬಿಟ್ಟು ಏನೋ ಅದನ್ನೆಲ್ಲ ಮಾಡ್ತಾರಲ್ಲ, ಆ ಥರ ಅಲ್ಲ. ಇಲ್ಲಿ ಇದೇ ದೇವರು ಇಲ್ಲಿ ಇತ್ತಂತೆ. ಸೊ ಅದಕ್ಕೆ ಒಂದು ಮುಖವಾಡ ಇದೆ, ಒಂದು ಹಿಂದೆ ದೇವ್ರದ್ದೊಂದು ಫೋಟೋಸ್ ಇದೆ ಅಷ್ಟೇ. ಇದು ಓಪನ್ ಏರಿಯಾದಲ್ಲಿರೋ ದೇವರು. ನೀವೀಗ ನೋಡ್ತಾ ಇದ್ದೀರಲ್ಲ, ಲಾಸ್ಟಿಗಿರೋದು ದೇವರು. ಅದ್ರ ಮುಂದೆ ಈ ಥರ ಮೂರು ಕಲ್ಲಿಂದು ನೆಟ್ಬಿಟ್ಟು ಈ ಥರ ಮಾಡಿದ್ದಾರೆ. ಅಲ್ಲಿ ಗ್ರೀನ್ ಕಲರ್ ಕಟ್ಟಿರೋದೆಲ್ಲದನ್ನು ಉಡಿಯಕ್ಕಿ ಕಟ್ತಾರಂತೆ. ಯಾರಾದರೂ ಏನಾರು ಅಂದ್ಕೊಂಡು ಉಡಿಯಕ್ಕಿ ಕಟ್ತಾರಂತೆ. ಅಂದ್ಕೊಂಡು ಕಟ್ಟಿದ್ದವರಿಗೆ ಅದು ಆಗಿದೆ ಅಂತೆ. ಸೊ ಇದೆ ಈ ಥರ ಎಲ್ಲ ಕಟ್ಟಿ ಹೋಗಿದ್ದಾರೆ ಮರಕ್ಕಾಗಲಿ ಅದಕ್ಕೆಲ್ಲ. ಇದು ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನ ಫುಲ್ಲು ಓಪನ್ ಸ್ಪೇಸಲ್ಲಿರೋದು. ಇಲ್ಲಿ ಹತ್ರ ಮನೆಗಳಾಗಲಿ ಯಾವುದೂ ಇಲ್ಲ. ಇಷ್ಟು ಇದು ಆಲದ ಮರದಲ್ಲಿ ಕೆಳಗೆ ದೇವರಿದೆ ಅಷ್ಟೇ. ಇದಕ್ಕೆ ಪೂಜಾರಿ ಆಗಲಿ ಯಾರೂ ಇಲ್ವಂತೆ. ಬ ಅವರೇ ಬರ್ತಾರೆ, ಅವರೇ ಏನಾದರೂ ಅಂದ್ಕೊತಾರೆ, ಪೂಜೆ ಮಾಡ್ತಾರೆ ಅಥವಾ ಏನಾದರೂ ಅರ್ಕ ಹರಕೆ ಮಾಡ್ತಾರೆ, ಹೋಗ್ತಾರೆ. ಅಲ್ಲಿ ದೇವಸ್ಥಾನದ ಹಿಂದೆ ಒಂದು ಮನೆ ಮಾತ್ರ ಇದೆ. ಆಮೇಲೆ ಅಲ್ಲಿ ದೇವಸ್ಥಾನದಿಂದ ಒಂದು ಐವತ್ತು ಮೀಟ್ರ್ ದೂರದಲ್ಲಿ ಒಂದು ಮೂರು ನಾಲ್ಕು ಅಂಗಡಿ ಇದೆ. ಅದರಲ್ಲಿ ದೇವ್ರಿಗೆ ಬೇಕಾಗಿರೋದು ಏನಾದರೂ ಸಾಮಗ್ರಿಗಳು, ಮೀನ್ಸ್ ಅರ್ಚನೆ ಮಾಡಲಿಕ್ಕಾಗಲಿ ಪೂಜೆ ಮಾಡಲಿಕ್ಕಾಗಲಿ ಏನು ಬೇಕೋ ಅದು ಅದು ಆ ಪೆಟ್ಟಿಗೆ ಅಂಗಡಿಗಳಲ್ಲಿ ಸಿಗ್ ಸಿಗುತ್ತೆ.
ಅಷ್ಟು ಬಿಟ್ಟರೆ ಇದೇ ನೀವೀಗೇನು ನೋಡ್ತಾ ಇದ್ದೀರಲ್ಲ, ಇದೇ ದೇವರು. ಇದೇ ಥರ ಯಾರ್ಯಾರು ಏನೋ ಬರ್ತಾರಲ್ವ, ಅವರು ಬಂದ್ಬಿಟ್ಟು ಫಸ್ಟು ಇದಕ್ಕೆ ಏನಾದರೂ ಅನ್ ಪೂಜೆ ಮಾಡಿಬಿಟ್ಟು ಮೊಸರು ಅನ್ನ ಎಡೆ ಹಾಕಿ ಆಮೇಲೆ ಅವ್ರಿಗೇನು ಬೇಡ್ಕೋಬೇಕೋ ಅದನ್ನು ಬೇಡ್ಕೊತಾರೆ. ಇದ್ರದ್ದು ವಿಶೇಷ, ಈ ದೇವ್ರದ್ದು ವಿಶೇಷತೆಯೇ ಇದು. ಇಲ್ಲಿ ನೋಡ್ತಿರ್ಬೋದು ನೀವು, ಕೆಳಗೆಲ್ಲ ಚಪ್ಪಟಿ ಗಲ್ಲುಗಳ್ನ ಹಾಕಿದ್ದಾರೆ, ಕಲ್ಲುಗಳ್ನ ಹಾಕಿದ್ದಾರೆ. ಅವ್ರು ಏನಾದರೂ ಅಂದ್ಕೊಂಡು ಆಗುತ್ತೆ ಅನ್ನಂಗಿದ್ರೆ ತಿರುಗು ಅಂದರೆ ಹೆಂಗೆ ತಿರುಗ್ತಿದೆ ನೋಡಿ ಅದು. ಅದು ಚಿಕ್ಕ ಕಲ್ಲು ಅಲ್ಲ, ಏನೂ ಅಲ್ಲ, ಯಾ ಮೇಲಿಂದ ಬಿದ್ದರೆ ಬಿಡೋದು, ಗ್ರಾವಿಟೇಷ್ನಲ್ ಫೋರ್ಸು ಬೀಳ್ತಿದೆ ಅಂತ ಹೇಳ್ಬೋದು. ಬಟ್ ಇದು ಕೂತ್ಕೊಂಡಾಗ ನಮ್ಮ ವೇಟನ್ನು ತಡ್ಕೊಂಡು ಅದು ಹೆಂಗೆ ತಿರುಗುತ್ತೆ ಅಂತ ಫಸ್ಟು ನೋಡಿದಾಗಲೂ ನನಗಿದು ನಂಬಬೇಕೋ ಬೇಡವೋ ಅನ್ನೋ ಸ್ಟೇಜಲ್ಲೇ ನಾನು ಕೂಡ ಇದ್ದಿದ್ದು. ನಾನೊಂದು ಇನ್ಸ್ಟಾ ರೀಲ್ಸಲ್ಲಿ ಈ ದೇವ್ರನ್ನ ನೋಡಿಬಿಟ್ಟು ಹೆಂಗಿದ್ರೂ ನಮ್ಮದು ಆನ್ the ವೇನೇ ಸಿಗುತ್ತೆ ಇದು, ಯಾವುದೋ ಊರಲ್ಲಿ ಒಳಗೆ ಹೋಗ್ಬಿಟ್ಟು ನೋಡಬೇಕು ಅಥವಾ ಹುಡುಕೊಂಡು ಹೋಗಬೇಕು ಅನ್ನೋದಿಲ್ಲ. ಬೆಂಗಳೂರು ಟು ಪುಣೆ ಹೈವೇಯಲ್ಲಿ ಶಿರಾ ಆದಮೇಲೆ ಎ ಟು ಬಿ ಹೋಟೆಲ್ ಬರುತ್ತೆ, ಅದರಿಂದ ಒಂದು ನೂರೈವತ್ತು ಮೀಟ್ರು ಆಗುತ್ತೆ ಅನಿಸುತ್ತೆ. ಸರ್ವಿಸ್ ರೋಡಿಂದು ಪಕ್ಕನೇ ಈ ದೇವಸ್ಥಾನ ಇರೋದು. ಸೊ ನಾವು ಬಂದ್ವಿ, ಬಂದು ನಾನು ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮುಂದೆ ಬಂದೆ. ನಾವು ಯಾವುದೇ ಪೂಜೆ ಸಾಮಗ್ರಿ ಆಗಲಿ ಏನೂ ತಂದಿರಲಿಲ್ಲ, ಸಡನ್ನಾಗೆ ಹೋಗೋಣ ಅಂದ್ಕೊಂಬಿಟ್ಟು ಬಂದಿದ್ದು. ನಾವು ಬಂದಿದ್ದು ಶುಕ್ರವಾರ ಸಂಜೆ ಆಗಿತ್ತು. ನಾವು ಸಂಜೆನೇ ಬರಬೇಕು, ಯಾಕೆಂದರೆ ಇವ್ರದ್ದು ಆಫೀಸೆಲ್ಲ ಮುಗಿಸ್ಕೊಂಡು ಬರೋಕ್ಕೆ ತೀರಾ ಸಂಜೆ ಹೋಗೋದು ಬೇಡ, ಪಾಪುನ ಕರ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಒನ್ ಅವರ್ ಮುಂಚೆನೇ ಬಂದಿದ್ದರು ಆಫೀಸಿಂದ. ಸೊ ನಾನು ನನ್ನ ಮಗಳು ಇಬ್ಬರೂ ಪೂಜೆ ಮಾಡಿದ್ವಿ. ಮುನ್ ಒಂದು ಸ್ವಲ್ಪ ಹೊತ್ತು ಬಂದು ಕೂತಿದ್ದು, ಆಮೇಲೆ ನಾನು ನನ್ನ ಮಗಳು ಪೂಜೆ ಮಾಡಿದ್ವಿ. ಅವಳು ಕೂಡ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಕೈ ಮುಗಿತಾಳೆ ಅವಳು. ಯಾವುದೇ ದೇವ್ರು ಕಂಡ್ರೆ ನಾವು ಹೇಳೋದೇ ಬೇಡ, ಅವಳು ಕೈ ಮುಗಿದು ನಮಸ್ಕಾರ ಮಾಡಿ ಹೋಗ್ತಾಳೆ. ಜಿಜ್ಜಿ ಅಂದರೆ ನಮಸ್ಕಾರ ಮಾಡ್ತಾಳೆ, ಕೈ ಮುಟ್ಟಿನೂ ನಮಸ್ಕಾರ. ಅದು ನಮಸ್ಕಾರ ಎಲ್ಲದನ್ನು ನೀಟಾಗಿ ಕಲ್ತ್ಬಿಟ್ಟಿದ್ದಾಳೆ ನನ್ನ ಮಗಳು. ಎಸ್, ನಾನು ನನ್ನ ಮಗಳು ಪೂಜೆ ಮುಗಿಸ್ಬಿಟ್ಟು ಹೋದ್ವಿ. ಅಲ್ಲಿ ಬಂದಿರೋರ್ದು ಒಪಿನಿಯನ್ ಏನು, ಈ ದೇವಸ್ಥಾನಕ್ಕೆ ರೆಗ್ಯುಲರ್ ಬರ್ತಾರಲ್ಲ ಅವ್ರ ಒಪಿನಿಯನ್ ಏನು ಅಂತ ಕೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಇಬ್ಬರು ಆಂಟಿ ಕೂತಿದ್ರು.
ಇಲ್ಲೆಲ್ಲ ಗ್ರೀನ್ ಕಲರ್ ಇದನ್ ಕಟ್ಟಿದಾರಲ್ಲ, ಏನಂಟಿ ಅದು? ಮೊಡ್ಲಕ್ಕಿ. ಏನಕ್ ಕಟ್ತಾರ ಅದನ್ನ? ಅದ್ ಹೆಣ್ ದೇವ್ರಲ್ವಾ, ಹಾ.
ಅವ್ರು ಹೇಳಿದ್ರು ಈ ದೇವಸ್ಥಾನದ ಬಗ್ಗೆ.
ಮೊಡ್ಲಕ್ಕಿ ಕಟ್ಟಿ.
ಅಲ್ಲಿ ಒಯ್ದ್ರೆ ಇದಾಗುತ್ತೆ ಅಂತ ಚೌಡಿಗಳು ಅವ್ರು ಏನಾನ ಹರಕೆಗಳು ಮಾಡ್ತಾರೆ.
ಅದನ್ ಕಟ್ಟಿದ್ರೆ ತೀರುತ್ತಂತನಾ?
ಏನೋ ಅನ್ಕೊಂಡ್ ಕಟ್ತಾರೆ ಹಸಿರು ಬಳೆ.
ಹಾ ಹಾ ಹಾ.
ನೀವಿನ್ನ ಹೊಸ ಬಂದಿರೋದು.
ಹಾ, ಅಂದ್ರೆ ಹಿಂಗ್ ನೋಡಿದ್ವಿ ಒಂದ್ಸಲ, ಆ, ಹಿಂಗೆ ಇದು ತಿರ್ಗದೆಲ್ಲ ಒಂಥರ ಫುಲ್ಲು ಆಶ್ಚರ್ಯ ಆಗ್ಬಿಟ್ಟು ಬಂದಿರೋದು ನಾನು.
ಇರ್ತೈತೆ ಅವ್ರವ್ರು ಇದು.
ಇಲ್ಲಿ ಅನ್ಕೊಂಡಿದ್ದಾದ್ರೆ ಇಲ್ಲಿ ಇದನ್ ಕೋಳಿನೆಲ್ಲ ಕಟ್ ಮಾಡ್ತ.
ಹಾ ಮಾಡ್
ಹಾ ಹಾ ಹಾ. ಮೊಸರನ್ನನು ಎಡೆ ಹಾಕಿದ್ರಲ್ಲ ಅಲ್ಲಿ.
ಮೊಸರು ಅನ್ನ ಎಡೆ ಹಾಕಿ ಪೂಜೆ
ಫಸ್ಟು ಪೂಜೆ ಮಾಡಿಸಿ
ಹಾ
ಮಾಡಿ.
ಮೊಸರನ್ನ ಎಡೆ ಹಾಕ್ತಾರೆ.
ಹಾ
ಆಮೇಲೆ ಕೋಳಿ ತಗೊಂಡೋಗಿ ಕೊಯ್ಕೊಂಡೋಗಿ ಇಲ್ಲ ಆ ಕಡೆ ಎಲ್ಲಾನ ಹೊರಗಡೆ ಮಾಡ್ಕೊಂಡು ಊಟ ಮಾಡಿ ನಾಲ್ವರ್ಗಿಕ್ಕು.
ನಮ್ದೇನಾನ ಆದ್ರೆ ನಾವ್ ಎರಡ್ ಕಾಲಿನ ಕೋಳಿ ತಂದು ಇಟ್ಕೊಂಡು ಹೋಗೋರು ಹೋಗ್ತಾರೆ, ಹಂಗೆ ಮಾಡಿಸ್ಕೊಂಡು ಹೋಗೋದು.
ಹ್ಮ್. ಅಂದ್ರೆ ಅದ ಹಿಂಗೆ ಆಗಿದ್ ಹಿಂಗೆ ಮಾಡ್ಕಂತೀವಿ ಅಂತ ಹೇಳಿದ್ರೆ ಅದಾದ್ರೆ ಅದನ್ನ ಮಾಡಾಕ್ ಆ, ಕೋಳಿ ಎಲ್ಲ ಕೊಯ್ದ್ಬಿಟ್ಟು ಮಾಡ್ಕೊಂಡ್ ಹೋಗೋದು.
ಹಾ, ಮಾಡ್ಕೊಂಡು
ಯಾರಿಗಾನ ಮೂವರಿಗೆ ಇಕ್ಕಿ ಹೋಗ್ತಾರೆ.
ಹಾ ಹಾ. ಅದನ್ನ ಊಟಕ್ ಮಾಡ್ತಾರಾ ಅದು ಕೊಯ್ದಿರೋದನ್ನ?
ಹ್ಞೂ ಹ್ಞೂ ಕೊಯ್ದ್ರತೆ ಮತ್ತೆ ಊಟಕ್ಕೆ ಇಕ್ಕಿ ಇನ್ನೆಲ್ಲ ನಾಲ್ವರಿಗೆ ಜೊತೆಲಿ ಬಂದಿರೋರು ಅವ್ರು ಊಟ ಮಾಡಿ ಹೋಗ್ತಾರೆ ಹೆಚ್ಚಾಗಿ ತಕೊಂಡು.
ಹಾ. ಇವಾಗ ವೆಜ್ ಅವರು ಬಂದು ಹರಕೆ ಮಾಡ್ಕೊಂಡ್ರೆ ಮೊಸರು ಅನ್ನ ಹಾಕ್- ಹಾಕದ್ ಹಾಕ್ತಿವಿ ಅಂತನಾ?
ನಾವು
ಅಲ್ಲ, ನಾವು ಫಸ್ಟೇ ಪೂಜೆ ಮಾಡ್ಬೇಕಾದ್ರೆ ಮೊಸರನ್ನ ಎಡೆ ಹಾಕೋದು, ಅದು ಚಿಕನ್ ಮಾ ಎಡೆ ಹಾಕಲ್ಲ, ಸುಮ್ಮನೆ
ಹಾ
ಸುಮ್ನೆ
ಕೊಯ್ಕೊಂಡೋಗಿ
ಹಾ.
ನಮ್ಮವೇನಾದ್ರೂ ಹರಕೆಗಳು ನೆರವೇರಿದ್ರೆ ಮಾಡಿ.
ಕೋಳಿ ಕೊಯ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂತಾರಲ್ಲ, ಹೊರಗಡೆ ಮಾಡ್ಕೊಂಡು ಊಟ ಮಾಡೋದು, ಇಲ್ಲ ಆ ಕಡೆ ತಗೊಂಡೋಗಿ
ಹ್ಮ್ ಹ್ಮ್. ಹಿಂಗೆ ಹಿಂಗೆ ಏನಾರ ಅನ್ಕೊಂಡ್ ತಿರ್ಗಿಸ್ತಾರಲ್ಲ ಈ ತರ, ಇವೆಲ್ಲ ಆಗ್ ಆಗ್ತಾವ ಅವು?
ಆಗ್ತಾವ ಅಂತಲೇ ಎಲ್ಲ ತಿರ್ಗುದು ತಿರುಗ್ತಾವ.
ಅಲ್ಲಿ ಯಾರು ಇಲ್ವಲ್ಲಮ್ಮ, ಏನ್ ಪೂಜಾರಿಲ್ಲ, ಇನ್ನೊಬ್ರಿಲ್ಲ, ತನ ಆಯಮ್ಮ.
ಹೇಳೋರ್ ಕೇಳೋರ್ ಯಾರು ಇಲ್ಲ. ನಾವು ಕೈ ಮುಕ್ಕೊಂಡ್ ಕುತ್ಕೊಂಡ್ರೆ ಅದು ಆಗ್ತೈತಿ ಅಮ್ಮಂಗೆ ತಿರುಗ್ತೈತಿ.
ಹಾ ಹಾ ಹಾ.
ಇವಾಗ ನಾವ್ ಸುಮ್ನೆ ಕುತ್ಕೊಂಡ್ರೆ ತಿರ್ಗಲ್ವಲ್ಲ, ಇಲ್ಲಿ ಸುಮ್ನೆ ಹಿಂಗ್ ಕುಂತಿದೀವಿ ತಿರ್ಗ ಏನೋ ಆಯಮ್ಮ ಶಕ್ತಿಯಿಂದ ತಿರುಗ.
ಹಾ. ಇಲ್ಲಿ ಯಾರು ಪೂಜೆ ಮಾಡಲ್ಲ?
ಯಾರಿಲ್ಲ, ಅವ್ರವ್ರ ಮಟ್ಟಕ್ಕೆ ಅವ್ರು ಮಾಡ್ಕೊಂಬ.
ಅವರೇ ಪೂಜೆ ಮಾಡ್ಕೊಂಡವ್ರು.
ಹಾ ಹಾ ಹಾ.
ನೈಟ್ ಯಾರು ಇರಂಗಿಲ್ಲ, ಯಾರ್ಯಾರು ಇರಲ್ಲ.
ಯಾರು ಇರಂಗಿಲ್ಲ.
ನಾವೀಗ ಅಂಗಡಿಯವ್ರನ್ನ ಕೇಳಿವಿ, ಅಕಸ್ಮಾತ್ ಇಲ್ಲಿ ಇದ್ರೆ ಅಕ್ಕ ಯಾರನ್ನೂ ಬಿಟ್ಕೊಂಬಲ್ಲ, ಯಾರು ಇರಲ್ಲ.
ಹಾ
ಒಟ್ಟಿಗೆ ಅವ್ರ ಮಿಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋದು.
ನೈಟ್ ಹತ್ತು ಹತ್ತು ಹತ್ತುವರೆ ಹೊತ್ತಿಗೆ ಎಲ್ಲ ಹೋಗ್ತಾರೆ, ಯಾರು ಇರಲ್ಲ ನೈಟ್.
ಹಾ.
ನಾವು ಅಂಗಡಿಯರಿದ್ರು ಒಳಗಿರ್ತೀವಿ, ಹೊರಗ್ ಬರಲ್ಲ ಯಾರು.
Thank you. ನೀನ್ ಏನ್ ಕೇಳ್ಕೊಂಡೆ? ಎಷ್ಟ್ ಚೆನ್ನಾಗ್ ತಿರುಗ್ತಲ್ಲ, ಬಾಯ್ಲಿ ಬಾಯ್ಲಿ, ಏನ್ ಕೇಳ್ಕೊಂಡೆ ನೀನು? ಹಾ,
ಜ್ವರ ಬಂದಂಗೆ.
ಹೌದಾ?
ಜ್ವರ ಬಂದಿದ್ವಂತೆ.
ಎಸ್, ಅವ್ರು ಹೇಳಿದ್ದು ಕೇಳಿದ್ದೀರಲ್ಲ, ಅವರು ರೆಗ್ಯುಲರಾಗಿ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಸೊ ಅವ್ರದ್ದು ಈ ದೇವಸ್ಥಾನದ ಬಗ್ಗೆ ಇರೋ ಒಪಿನಿಯನ್ ಅವ್ರು ಹೇಳಿದರು. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಅವರೇನೋ ಅಂದ್ಕೊಂಡಿರೋದು ಆಗಿರೋದು. ಸೊ ಅದರಿಂದ ಅವರು ಕೋಳಿನ ಕಟ್ ಮಾಡ್ತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ಒಂದು ಕೋಳಿನ ಲೈವಲ್ಲಿ ಕಟ್ ಮಾಡೋದು ನೋಡ್ತಾ ಇರೋದು. ಇದನ್ನು ದೇವಸ್ಥಾನದ ಮುಂದೆ ಯಾವುದೇ ಥರದ ಎಡೆ ಆಗಲಿ ಏನೂ ಹಾಕಲ್ವಂತೆ. ಇದು ಇಲ್ಲಿ ಕಟ್ ಮಾಡಿಬಿಟ್ಟು ಅಲ್ಲೇ ಅದ್ರ ತಲೆ ಇಟ್ಬಿಟ್ಟು ನೀರು ಹಾಕ್ತಾರೆ ಅಷ್ಟೇ. ಅದು ಸ್ವಲ್ಪ ದೂರ ಹೋಗ್ಬಿಟ್ಟು ಇಲ್ಲೇ ಅದನ್ನು ಕುಕ್ ಅಡುಗೆ ಮಾಡಿದ್ವಿ, ಅಲ್ಲೇ ಒಂದು ಮೂರು ಜನಕ್ಕೆ ಇದ್ರದ್ದು ಊಟ ಬಡಿಸಿ ಹೋಗ್ತಾರಂತೆ. ಅದನ್ನು ದೇವ್ರ ಮುಂದೆ ತೊಗೊಂಬಂದು ಎಡೆ ಹಾಕೋದಾಗಲಿ ಅದು ಆ ಥರ ಏನೂ ಮಾಡಲ್ಲ. ಇಷ್ಟೇ, ಇಲ್ಲಿ ಕಟ್ ಮಾಡೋದು, ಅಲ್ಲಿ ಹೋಗಿ ಊಟಕ್ಕೆ ಮಾಡ್ಕೊಂಡು ಒಂದು ಮೂರು ನಾಲ್ಕು ಜನಕ್ಕೆ ಅದನ್ನು ಊಟಕ್ಕೆ ಬಡಿಸ್ಬಿಟ್ಟು ಅವರು ತಿಂದು ಹೋಗ್ತಾರಂತೆ. ಸೊ ಇದೆಲ್ಲ ಆಗಿದ್ಮೇಲೆ ನಾವೂ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ, ನಾವು ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡಿಗೆ ಹೇಳ್ದೆ, ಏನಾದರೂ ಹೇಳ್ಕೊಂಡು ಕೂತ್ಕೋ ನೋಡೋಣ ನಮಗೂ ತಿರುಗುತ್ತಾ ಅಂತ ಹೇಳ್ಬಿಟ್ಟು ಅಂತ. ಸೊ ಅವರು ಏನೋ ಕೇಳಿಕೊಂಡ್ರು, ಮನಸ್ಸಲ್ಲಿ ಕೇಳಿಕೊಂಡು ಕೂತರು. ನನ್ನ ಮಗಳು ನೋಡ್ತಿದ್ದೀರಲ್ಲ, ಅಲ್ಲಿ ಕಲ್ಲು ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಹೋಗಿ ಮೂಲ್ ಮೇಲೆ ಕೂತ್ಕೊಂಡು ಸುಮ್ಮನೆ ಆಟ ಆಡ್ತಾ ಇದ್ಲು. ಅವ್ರು ಕೇಳಿಕೊಂಡ್ರು, ಕೇಳಿಕೊಂಡು ಹತ್ತು ಸೆಕೆಂಡಲ್ಲೇ ನೋಡಿ ಇವಾಗ ಹೆಂಗೆ ತಿರುಗುತ್ತೆ ಅವರಿಗೆ ಅಂತ. ಸಿ ಈಗ ನಾವೇನಾದರೂ ಕೂತ್ಕೊಂಡ್ರೆ ಬಿಡು ನಾವೇನೋ ಅಗ್ರ ಇದ್ದೀವಿ, ಯಾವುದೋ ಪವರೋ ಏನೋ ತಿರುಗುತ್ತೇನೋ ಅಲ್ಲಿ ಅಂತ ಅನ್ಕೊಬೋದು. ಬಟ್ ನೀವೇ ನೋಡಿದ್ದೀರಲ್ಲ ನನ್ನ ಹಸ್ಬೆಂಡು ಎಷ್ಟು ಹೈಟ್ ಇದ್ದಾರೆ, ಸ್ವಲ್ಪ ವೇಟ್ ಕೂಡ ಇದ್ದಾರೆ. ಅವರಿಗೂ ಹೀಗೆಲ್ಲ ಹೆಂಗೆ ತಿರುಗುತ್ತೆ ಅಂತಂದರೆ ನನಗೇ ಫುಲ್ ಆಶ್ಚರ್ಯ ಆಗ್ತಿತ್ತು ಆ ಥರ ಅಷ್ಟು ಜೋರಾಗಿ ತಿರುಗೋದು ಅದೆಲ್ಲದನ್ನು. ಸೊ ಅವ್ರದ್ದಾಯ್ತಲ್ಲ, ನಾನು ಏನಾದರೂ ಕೇಳ್ಕೊಂಡು ತಿರುಗಬೇಕಾದ್ರೆ ಅದು ಹೆಂಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅನ್ನೋದು ನನಗೂ ಬೇಕಾಗಿತ್ತು. ಸೊ ನಾನು ಏನೋ ಒಂದು ಕೇಳಿಕೊಂಡು ಕೂತ್ಕೊಂಡೆ ಕೂತ್ಕೊಂಡೆ ಬಟ್ ನನ್ನ ಹಸ್ಬೆಂಡಿಗೆ ತಿರುಗ್ದಂಗೆ ಬೇಗನೂ ತಿರುಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಿರುಗ್ತು. ಸೊ ನನಗಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ನನ್ನ ಮನಸ್ಸು ಕೂಡ ನನ್ನ ಮಗಳ ಕಡೆಯೇ ಇತ್ತು, ಹಿಂದೆ ಇದ್ದಾಳೋ ಮುಂದೆ ಇದ್ದಾಳೋ ಎಲ್ಲಿದ್ದಾಳೋ ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಂದೆ ಕರೆಸ್ಕೊಂಡು ಕೂರಿಸ್ಕೊಂಡೆ ನಾನು, ಇಲ್ಲಿ ಬಾ ಅಂತ ಹೇಳಿ. ಅಷ್ಟು ನೀಟಾಗಿ ನನ್ನ ಹಸ್ಬೆಂಡಿಗೆ ತಿರುಗ್ದಂಗೆ ತಿರುಗಲಿಲ್ಲ. ಬಟ್ ನಾನು ಅದನ್ನು ತಲೆಗೂ ತಗೊಳಕ್ಕೆ ಹೋಗಲಿಲ್ಲ. ನಾನು ಸ್ವಲ್ಪ ಪ್ರಾಕ್ಟಿಕಲ್ ಹುಡುಗಿ, ಆ ಥರ ಆಗಿದ್ನೆಲ್ಲ ಬೇಗ ತಲೆಗೆ ತಗೊಳ್ಳೋದು ಆ ಥರ ಏನಿಲ್ಲ. ಸೊ ನಾನು ತಿರುಗಿಲ್ಲ, ಅವ್ರಿಗೆ ತಿರುಗ್ತಲ್ಲ, ಓಕೆ it's okay, ಏನೋ ಸ್ವಲ್ಪ ತಿರುಗಿದೆ ಅಲ್ಲ ಸಾಕು ಅಂತ ಹೇಳ್ಬಿಟ್ಟು ಇದ್ದೆ. ಆದರೂ ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೆ. ನಂಗೆ ಯಾಕೆ ತಿರುಗಲಿಲ್ಲ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ನಾನು ಏನು ಮಾಡಿದೆ ಅಂದರೆ, ನಾನು ಎದ್ಮೇಲೆ ಎಗೇನ್ ನಾನು ಏನು ಕೇಳ್ಕೊಂಡಿದ್ನೋ ಅದನ್ನೇ ನನ್ನ ಹಸ್ಬೆಂಡಿಗೂ ಹೇಳ್ದೆ ನಾನು. ನೋಡೋಣ, ನಾನು ಇದನ್ನೇ ಕೇಳ್ಕೊಂಡಿದ್ದು, ಅದನ್ನೇ ನೀನು ನನ್ನ ಪರವಾಗಿ ಕೇಳಿಕೊಂಡು ಕೂರು, ನಾನು ಯಾವ ಕಲ್ ಮೇಲೆ ಕೂತಿದ್ನೋ ಅದೇ ಕಲ್ ಮೇಲೆ ಕೂರು, ನೋಡೋಣ ನಿನಗೆ ತಿರುಗುತ್ತಾ ಅಂತಂತ ಹೇಳಿ ಅಂತ. ಸೊ ಅವ್ರಿಗೆ ನೋಡಿ ಅದೇ ಕಲ್ಲು, ಅದೇ ವಿಷಯ, ಅದೇ ಇದು ಆಗಿದ್ರೂ ಅವ್ರಿಗೆ ಎಷ್ಟು ಬೇಗ ತಿರುಗ್ತು. ಓಕೆ, ನನಗೆ ತಿರುಗ್ದಿಲ್ಲದ್ರೇನು ಅವ್ರಿಗೆ ತಿರುಗ್ತಲ್ಲ ಅಂದ್ಕೊಂಡು ಖುಷಿಯಾದೆ. ನೀವೀಗೇನು ನೋಡ್ತಾ ಇದ್ದೀರಲ್ಲ, ಇದೇ udsalamma ತಾಯಿ. ಒಂಥರ ನೋಡಿದರೆ ಎಷ್ಟು ಶಾಂತವಾಗಿ ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೆ ದೇವರು ಅಂದರೆ, ನೋಡಿದರೆ ಒಂದು ಮನಸ್ಸಿಗೆ ಶಾಂತಿ ಅನಿಸುತ್ತೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿ ದೇವ್ರದ್ದೇನೋ ಕಷ್ಟ ಅಂತ ಬಂದ್ಬಿಟ್ಟು ನಿಮಗೆ ಆ ಕಷ್ಟ ತೀರಿದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕತೆ ಅನಿಸುತ್ತೆ. ಎಸ್, ನಾವು ಅಲ್ಲಿಂದ ಸಂಜೆ ಹೊರಟ್ವಿ. ಒಂದು ಆರೂವರೆ ನಿಯರ್ ಟು ಸೆವೆನ್ ಆಗಿತ್ತು. ಸೊ ಅಲ್ಲಿಂದ ಲಾಸ್ಟಿಗೆ ಒಂದು ಕೈ ಮುಕ್ಕೊಂಡು ಹೊರಟ್ವಿ. ಅಲ್ಲಿದ್ದನೇ ನಿಮಗೆ ಹೇಳಿದೆ ಅಲ್ಲ, ಎ ಟು ಬಿ ದೇವಸ್ ಸಾರಿ ರೆಸ್ಟೋರೆಂಟ್ ಹತ್ರನೇ ಇದೆ ಅಂತ. ನನ್ನ ಮಗಳು ಮಧ್ಯಾಹ್ನ ಮಲಗಿಸಿ ಹಂಗೇ ಕರ್ಕೊಂಬಂದಿದ್ವಿ, ಏನೂ ತಿನ್ನಿಸಿರಲಿಲ್ಲ. ಸೊ ಅವಳಿಗೆ ಹೆಂಗಿದ್ರು ಹೊಟ್ಟೆ ಹಸ್ವಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ ರೆಸ್ಟೋರೆಂಟ್ಗೆ ಹೋದ್ವಿ ಅಲ್ಲಿಂದ. ಎಸ್, ನೀವು ದೋಸ್ ದೇವಸ್ಥಾನ ನೋಡಿದ್ರಲ್ಲ, ಇದ್ರ ಬಗ್ಗೆ ನಿಮಗೆ ಗೊತ್ತಿತ್ತಾ? ಗೊತ್ತಿಲ್ಲ ಅಂದರೆ ನಿಮಗೆ ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಇಷ್ಟ ಆಗಿರೋದ್ರಿಂದ ನಿಮಗೆ ಈ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ಮಾಡಲೇಬೇಕು ಅಂತ ಪರ್ಪಸ್ಫುಲಿ ಈ ವಿಡಿಯೋ ಮಾಡಿಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ನಾನು. ಎಸ್, ಅಲ್ಲಿ ಹೋಗಿ ಒಂದು ವಡ ತಿನ್ನಿಸಿದ್ವಿ.
ಈ ಸಂಜೆ ನಮಗೂ ಹಸಿವಾಗಿರೋದ್ರಿಂದ ನಾವು ಒಂದು ಮಸಾಲೆ ಪೂರಿ ಆರ್ಡ್ರ್ ಮಾಡಿಕೊಂಡು ತಿಂದು ಒಂದು ಟೀ ಕುಡ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಆಲ್ರೆಡಿ ಒಂದು ಸೆವೆನ್ ತರ್ಟಿ ಆಗಿತ್ತು. ಸ್ವಲ್ಪ ಆರ್ಡ್ರ್ ಮಾಡಿ ಕೊಡೋದೊಂದು ಸ್ವಲ್ಪ ಲೇಟ್ ಮಾಡಿದರು. ಎಸ್, ಇದಾಗಿತ್ತು ನಂದು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye, take care.